ಈ ಮೊನ್ನೆ ನಮ್ಮ ಗೆಳೆಯರೆಲ್ಲ ಕೂತ್ಕೊಂಡು ಟೀ ಅಂಗಡಿಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅದರಲ್ಲಿ ಒಬ್ಬ ಭಾಳ ಕ್ಯೂಟಾಗಿರೋ ನನ್ನ ಸ್ನೇಹಿತ ಒಬ್ಬನು ಕೇಳ್ತಿದ್ದೆ, ಬಸಣ್ಣ, ಈ ರಾಜಕಾರಣಿಗಳಿಗೆ ಎಷ್ಟು ನಾಲಿಗಿರ್ಬೋದು ಹೇಳು ಅಂತ ಕೇಳಿದ್ರು. ಯಾಕಂದ್ರೆ ನಾನು ಪತ್ರಕರ್ತನಲ್ವೇ, ಪಾಪ ಅವ್ನು ಹೇಳಿದಕ್ಕೆ ನಾನು ಹೇಳ್ಬೇಕಾಗಿದ್ದು ನನ್ನ ಕರ್ತವ್ಯ. ಅದಕ್ಕೋಸ್ಕರ ನಾನು ಹೇಳಿದೆ, ಇಲ್ಲ ಕಣ, ಅದು ಒಂದು ಎರಡು ಮೂರು ನಾಲ್ಕು ಐದು ಇರ್ಬೋದೇನಪ್ಪ ಅಂದೆ. ಹೇ ಏನು ಬಸಣ್ಣ, ರಾಜಕಾರಣಿಗಳು ಅಷ್ಟೆಲ್ಲ ನಾಲ್ಗೆಗಳಿಗಿದ್ಬಿಟ್ರೆ ಹೆಂಗೆ ಹೇಳು ಅಂತ ಕೇಳಿದ್ರು. ಸೊ ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಮೊನ್ನೆ ಈದ್ ಮಿಲಾದ್ ಹಬ್ಬ ನಡೀತು, ಭಾಳ ಸಂಭ್ರಮದಿಂದ ಭಾಳಷ್ಟು ಜನ ಭಾಗವಹಿಸಿದ್ದಾರೆ. ಆಗ ಎಂಥ ಮಹಾ ಇದಾಯ್ತು ಅಂತ ಹೇಳಿದ್ರೆ, ನಮ್ಮ ಭದ್ರಾವತಿ ಶಾಸಕರಾದಂಥ ಸಂಗಮೇಶ್ ಅವರು ಈದ್ ಮಿಲಾದ್ ಕಾರ್ಯಕ್ರಮದ ಮುಸ್ಲಿಮ್ಸ್ ಬಾಂಧವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಮ್ಸ್ ಆಗಿ ಹುಟ್ಟುತ್ತೇನೆ ಅಂತ. ಭಾಳ ಅದ್ಭುತವಾದ ವಿಷಯ. ಹಾಗೇನೆ ಈ ರಾಜಕಾರಣಿ ಅಂದರೆ ಇದು ಒಂದು ನಾಲಿಗೆ ಬಂತು ಅಂತ ಇಟ್ಕೊಳ್ಳಿ, ಇನ್ನೂ ಚುನಾವಣೆ ಭಾಳ ದೂರ ಐತೆ, ಈಗಲೇ ಮುಸ್ಲಿಮ್ಸನ್ನು ಓಲೈಕೆ ಮಾಡೋದು. ಹಾಗೇನೆ ಹಿಂದೂಗಳದ್ದು ಕಾರ್ಯಕ್ರಮ ನಡೀತಿತ್ತು ಅಂತ ಹೇಳಿದ್ರೆ, ಗಣಪತಿ ಹಬ್ಬ ಇಂಥ ಕಾರ್ಯಕ್ರಮದಲ್ಲಿ ಬಂದಾಗ ನಾನು ಹಿಂದೂವಾಗಿ ಹುಟ್ಟಿದ್ರೆ ನಾನು ಮತ್ತೆ ಈ ಥರ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳೋದು ಒಂದು. ದಲಿತರ ಕೇರಿಗೆ ಹೋಗ್ಬಿಟ್ಟು ನಾನು ದಲಿತನು ಆಗಿರ್ತೀನಿ, ನಾನು ದಲಿತರು ಅಂದರೆ ನನಗೆ ಭಾಳ ಆಸೆ ಅಂತ ಆಪ್ಯಾಮನೆಗೆ ಹಾಕ್ಕೊಳ್ಳೋದು. ಮತ್ತೆ ಅವ್ರ ಮನೆ ಕುತ್ಕೊಂಡ್ಬಿಟ್ಟು ಒಂದು ಲೋಟ ನೀರು ಕುಡಿದ್ಬಿಟ್ರೆ ಆಯಿತು. ಅಂದರೆ ಈ ಥರ ಚೀಪ್ ಪಾಲಿಟಿಕ್ಸ್, ಅಂದರೆ ಓಲೈಕ ರಾಜಕಾರಣಿ ಮತ್ತು ಚೀಪ್ ಪಾಲಿಟಿಕ್ಸಲ್ಲಿ ಹೆಂಗೆ ನಡೀತಿದೆ ಅಂತ ಅದ್ರ ಬಗ್ಗೆನೇ ಇದೊಂದು ಚರ್ಚೆ ಅಷ್ಟೇ. ಸ್ನೇಹಿತರೆ, ಈಗ ಬಾನು ಮುಸ್ತಾಕ್ದೆ ಒಂದು ತಗೊಳ್ಳೋಣ ಅವ್ರನ್ನ. ಈಗ ಏನು ನಡೀತಿದೆ ಹೇಳ್ರಿ, ಈಗ ಮೈಸೂರಲ್ಲಿ ನಡಿಬೋದಂಥ ನಾಡಹಬ್ಬ ದಸರಾಕ್ಕೆ ಅವರನ್ನು ಆಹ್ವಾನ ಮಾಡಿದ್ದಾರೆ ಉದ್ಘಾಟನೆಗೆ. ಅದಕ್ಕೆ ಆರ್ ಎಸ್ ಎಸ್ನ ಕೃಪಾಕೋಶಿ ಪೋಷಿತ ಮಂಡಳಿಗಳು ಅದನ್ನು ವಿರೋಧ ಮಾಡ್ತಿದ್ದಾವೆ. ಏನಕ್ಕೆ ಅಂತ ಹೇಳಿದ್ರೆ, ಅವ್ರು ಬೇಕಾಗಿಲ್ಲ, ಅವರು ಕುಂಕುಮ ಹಚ್ಕೊಳ್ತಾಳ, ಅಯ್ಯಮ್ಮ ಸೀರೆ ಉಟ್ಕೊಂತಾಳ, ಬಳೆ ಹಾಕೊಳ್ತಾಳ, ಇವೆಲ್ಲ ಕ್ಷುಲ್ಲಕವಾದಂಥ ವಿಷಯಗಳಿವು. ಸೊ ಹಂಗಂತ ಹೇಳಿದ್ರೆ ನಾನು ಒಂದು ಎರಡು ಮೂರು ಕ್ಲಿಪ್ ಹಾಕಿ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ.
ನೋಡಿದ್ರಲ್ಲ, ಒಂದು ಕಡೆಗೆ ಸಿದ್ದರಾಮಯ್ಯದ ಒಂದು ಕ್ಲಿಪ್ಪಿಂಗ್ ಹಾಕಿದೆ, ಆತ ಟೋಪಿ ಹಾಕ್ಕೊಂಡು ಏನೋ ನಮ್ಮ ಟಿಪ್ಪು ಸುಲ್ತಾನ್ದು, ಹಾಗೇನೆ ನಮ್ಮ ಯಡಿಯೂರಪ್ಪ ಅವ್ರದ್ದು, ಹಾಗೇನೆ ನಮ್ಮ ಇವತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವ್ರದ್ದು, ಮತ್ತು ಜಗದೀಶ್ ಶೆಟ್ಟರು. ಅದೇ ಜಗದೀಶ್ ಶೆಟ್ಟರು ಬಿಡ್ರಿ, ಜಗದೀಶ್ ಶೆಟ್ಟರಿಗೆ ಎರಡನೇ ನಾಲಿಗೆ. ಯಾಕೆ ಅಂತ ಹೇಳಿದ್ರೆ ಎಮ್ ಎಲ್ ಸಿ ಆಗ್ಬಿಟ್ರು ಕಾಂಗ್ರೆಸ್ಸಿಂದ, ಬಿ ಜೆ ಪಿಯವ್ರು ಕೊಡಲಿಲ್ಲ ಅನ್ನೋ ತಕ್ಷಣನೇ ಕಾಂಗ್ರೆಸ್ಸಿಗೆ ಬಂದ್ಬಿಟ್ಟು ಕಾಂಗ್ರೆಸ್ಸಲ್ಲಿ ಎಮ್ ಎಲ್ ಸಿ ಆಗಿ ಅವ್ರು ಮತ್ತೆ ಏನೋ ಕಟ್ ಮಾಡ್ತೀವಿ ಅನ್ನೋ ಕಾರಣಕ್ಕೆ ಮತ್ತೆ ಇದ್ದಕ್ಕಿದ್ದಂಗೆ ಬಿ ಜೆ ಪಿ ಜಂಪ್ ಆಗಿ ಬಿ ಜೆ ಪಿ ಪರವಾಗಿ ಮಾತಾಡೋದು, ಕಾಂಗ್ರೆಸ್ಗೆ ತುಷ್ಟು. ಇದು Congress B J P J D S ಅನ್ನೋ ಪಕ್ಷದ್ದಲ್ಲ ಇದು ವಿಷಯ. ಇದು ಹೆಂಗೆ ಅಂತ ಹೇಳಿದ್ರೆ ಈ ರಾಜಕಾರಣಿಗಳಿಗೆ ಕಾಮನ್ ಸೆನ್ಸ್ ಅನ್ನೋದನ್ನು ಕಳ್ಕೊಳ್ತಾ ಇದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಮಾತು. ಯಾವ ರಾಜಕಾರಣಿಗಳಿಗೆ ಇವತ್ತು ಒಂದು ಕಾಮನ್ ಸೆನ್ಸ್ ಇದೆ ಅಂತ ಹೇಳ್ಬಿಡಿ ನೋಡೋಣ. ಅಂದರೆ ಕಾಂಗ್ರೆಸ್ಸಲ್ಲಿ ಇದ್ದಾಗ ಕಾಂಗ್ರೆಸ್ ಪಕ್ಷದ ಹಣೆ ಬರೋನು ಗೊತ್ತಿರಲ್ಲ ಅವ್ರಿಗೆ. ಕಾಂಗ್ರೆಸ್ಸಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿದ್ರೆ ತಕ್ಷಣನೇ B J P, B J ಪಿಲಿ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ J D S, J D S ಬಿಟ್ಟು ಕಾಂಗ್ರೆಸ್, ಕಾಂಗ್ರೆಸ್ ಬಿಟ್ಟು ಜೆ ಡಿ ಎಸ್, ಈ ಮೂರು ಪಕ್ಷಗಳಲ್ಲಿ ಈ ಇವರು ಅಡ್ಡಾಡ್ತಾನೆ ಇರ್ತಾರೆ ಮತ್ತು ಜನರನ್ನ ಬ್ಲಫ್ ಮಾಡ್ತಾ ಇರ್ತಾರೆ. ಈಗ ಇನ್ನೊಂದಕ್ಕೆ ಬಂದ್ಬಿಡೋಣ, ಈ ಮದ್ದೂರ್ ಬಗ್ಗೆ ಚರ್ಚೆ ಮಾಡೋಣ. ಚರ್ಚೆ ಅನ್ನೋದೇನಿಲ್ಲ ಮರೆ. ಈ ಮದ್ದೂರಲ್ಲಿ ಗಣಪತಿದು ಭಾಳ ಎಲ್ಲರೂ ಹಿಂದೂಗಳು, ಹಿಂದೂಗಳು ಅನ್ನೋದೇನೂ ಅಲ್ಲ ಮರೆಯ, ಪಾಪ ಹಿಂದೂಗಳನ್ನ ಈ ಗಣಪತಿಗೆ ಅಷ್ಟೇ ಇಟ್ಕೊಂತಾರೆ. ಬರ್ರಿ ಆ ಲಿಂಗಾಯತರದ್ದು ಆಗಲಿ ಇನ್ನೊಂದು ಯಾವ್ದನ್ನ ದೇವಸ್ಥಾನದೊಳಗೆ ದಲಿತರನ್ನ ಬಿಟ್ಕೊಳ್ತಾರೆ ನೋಡ್ಬಿಡೋಣ. ಇವರೇನು ನಮ್ಮ ಮಹಾನ್ ಕೃಪಾ ಪೋಷಿತ ಮಂಡಳಿಗಳಿದಾರಲ್ಲ ಅವರೆಲ್ಲರೂ ಈ ಬೇರೆ ಬೇರೆ ಜಾತಿಗಳನ್ನ ಆ ದೇವಸ್ಥಾನದೊಳಗೆ ಬಿಟ್ಕೊಳ್ತಾರಂತ ನೋಡ್ಬಿಡೋಣ. ಅದು ಬಿಟ್ಕೊಳ್ಳಲ್ಲ, ಅದು ಮಾತ್ರ ಅಲ್ಲ, ಇದು ಮಾತ್ರ ನಾವೆಲ್ಲ ಹಿಂದೂ ಒಂದು. ಅಂದರೆ ಈ ಹಿಂದೂ ಒಂದು ಅನ್ನೋದನ್ನ ಬಾಯಿ ಮಾತಲ್ಲಿ ಹೇಳೋದಲ್ಲ, ನಾವು ಕೃತಿಯಲ್ಲಿ ತೋರಿಸ್ಬೇಕಲ್ವಾ. ಹಂಗಂತ ಹೇಳಿದ್ರೆ ಈ ಹಿಂದೂಗಳಾಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಈ ಮುಸ್ಲಿಮ್ಸ್ನವ್ರದ್ದು ದೊಡ್ಡ ಸಮಸ್ಯೆನೇ. ಅವನು ಯಾವನೊಬ್ಬನ ಕಲ್ಲು ಹಾಕಿದನ್ನ ತಕ್ಷಣ ಇಡೀ ಮುಸ್ಲಿಮ್ಸ್ ಜನಾಂಗವೇ ಒಡಿತು ಅಂತ. ಇಲ್ಲಿ ಅವನು ಹಿಂದೂ ಒಬ್ಬನ ಕಲ್ಲು ಹಾಕಿದ ಅಂತ ಹೇಳಿದ್ರೆ ಇಡೀ ಹಿಂದೂನೇ ಕಲ್ಲು ಹೊಡಿತು ಅಂತ. ಅಂದರೆ ಎಲ್ಲ ಜಾತಿಗಳಲ್ಲೂ ಈ ಥರ ಕಿಡಿಗೇಡಿಗಳು ಇದ್ದೇ ಇರ್ತಾರೆ. ಆದರೆ ನನಗೊಂದು ಆಶ್ಚರ್ಯ ಏನಂತ ಹೇಳಿದ್ರೆ, ಅದು ಬಿ ಜೆ ಪಿ ಆಗಿರಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಿರಲಿ, ಇದನ್ನು ಬಾವುಟ ಹಿಡ್ಕೊಂಡು ಕೂಗಾಡೋದೆಲ್ಲ ಇಂಪಾರ್ಟೆಂಟು. ನೀವು ಏನು ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ನವ್ರು ಕೂಗಾಡೋದು, ಕಾಂಗ್ರೆಸ್ನವ್ರ ಅಧಿಕಾರದಲ್ಲಿ ಬಿ ಜೆ ಪಿ ಕೂಗಾಡೋದು. ಆಯಿತು, ಈಗ ಮದ್ದೂರಲ್ಲಿ ಘಟನೆ ನಡೀತು, ಆಯಿತು, ನೀವೆಲ್ಲರೂ ಸೇರ್ಕೊಂಡು ಹಿಂದೂ ಆಗಲಿ ಮುಸ್ಲಿಮ್ಸ್ ಕೂತ್ಕೊಂಡು ಭಾವೈಕ್ಯತೆಯಿಂದ ಮಾಡುವಂಥ ಕಾರ್ಯಕ್ರಮ ಎಲ್ಲ ನಂಬ್ಕೊಂಡಿದ್ದೀರಾ, ಇನ್ಕ್ಲೂಡಿಂಗ್ ಬಿ ಜೆ ಪಿ ನಾನು ಕೇಳೋದು. ಅದೇ ಬೆಂಕಿ ಹಚ್ಚೋದು ಇಂಪಾರ್ಟೆಂಟ್ ಅಲ್ಲ, ಬೆಂಕಿನ ನಂದಿಸ್ಕೊಳ್ಬೇಕು ನಾವು. ಅಂದರೆ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಎಲ್ಲರೂ ಒಂದೇನೆ. ಇಲ್ಲಿ ಇದೇ ಈ ಬೆಳಗ್ಗೆ ಎದ್ಮೇಲೆ ಸೈಕಲ್ ಪಂಚರ್ ಹಾಕೋನು ಮುಸ್ಲಿಮ್ಸೇ, ನಾಳೆ ಬೆಳಿಗ್ಗೆ ಮನೆ ಕಟ್ ಮಾಡೋನು ಮುಸ್ಲಿಮ್ಸೇ, ನಾಳೆ ಬೆಳಿಗ್ಗೆ ಅದಕ್ಕೆ ಕೆಲಸ ಮಾಡೋನು ಹಿಂದೂಗಳೇ. ಅಂದರೆ ಅವ್ರು ಬಿಟ್ಟು ಇವರಿಲ್ಲ, ಇವ್ರು ಬಿಟ್ಟು ಅವರಿಲ್ಲ. ಆದರೆ ಈ ಹಬ್ಬ ಹರಿದಿನಗಳಲ್ಲಿ ಮಾತ್ರ ನೀವು ಹಿಂದೂ ಮುಸ್ಲಿಮ್ಸು ಅನ್ನೋದನ್ನು ಬೈಫರ್ಗೇಟ್ ಮಾಡ್ತಾ ಹೋದರೆ ಈ ದೇಶದ ಪರಿಸ್ಥಿತಿ ಏನಾಗಬಹುದು ಅನ್ನೋದ್ರ ಬಗ್ಗೆ ನನಗೆ ಭಾಳ ಚಿಂತೆ ಆಗ್ತತೆ ಸ್ನೇಹಿತರೆ. ಈ ಘಟನೆಗಳನ್ನು ಇಟ್ಕೊಂಡು ಅದು ಅಶೋಕ್ ಆಗಿರ್ಬೋದು, ನಮ್ಮ ಯಡಿಯೂರಪ್ಪನಾಗಿರ್ಬೋದು. ಯಡಿಯೂರಪ್ಪ ಯಡಿಯೂರಪ್ಪನವರು ಒಂದ್ಸತಿ ಬಂದು ದಲಿತರ ಮನೆಗೆ ಊಟ ಮಾಡ್ತೀನಿ ಅಂತೇಳಿ ಬಂದು ಹೋಟ್ಲಿಂದ ತರ್ಸ್ಕೊಂಡು ತಿಂದಿದ್ದು ಎಲ್ಲರಿಗೂ ಗೊತ್ತಿರೋದು ಅದು, ಆಯಿತಾ? ಇದು ಈ ಚೀಪ್ ಪಾಲಿಟಿಕ್ಸನ್ನು ಫಸ್ಟು ನಾವು ಕೇಳ್ತಿರುವಂಥ ಅದು B J P or Congress or J D S ಎಲ್ಲ ನಾಯಕರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಈ ಚೀಪ್ ಪಾಲಿಟಿಕ್ಸನ್ನು ಬಿಟ್ಬಿಡಿ. ಯಾರ್ಯಾರ ಜಾಗಕ್ಕೆ ಹೋದಾಗೆಲ್ಲ ಆ ಜಾಗಕ್ಕೆ ಮಣೆ ಹಾಕೋದಿದೆಯಲ್ಲ, ಅತ್ಯಂತ ದರಿದ್ರ ಕೆಲಸ. ಈಗ ನೋಡ್ರಿ ಇನ್ನು ಮುಂದೆ ಏನಾಗ್ತೀರಂತ. ಈ ಥರದ ಚೀಪ್ ಪಾಲಿಟಿಕ್ಸಲ್ಲಿ ಬಹು ದಿನ ಬಹಳ ದಿನ ನಡೆಯಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನವ್ರು ಮಾಡಿದ್ದ ಹಣೆ ಬರವನ್ನೇ ಇವತ್ತು ಇವತ್ತು ಕಾಂಗ್ರೆಸ್ಸು ಎಲ್ಲಿ ಯಾವ ಮಟ್ಟಕ್ಕೆ ಬಂದೈತಂತ. ಕಾಂಗ್ರೆಸ್ಸಲ್ಲಿ ಮೊನ್ನೆ ಇದೇ ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರು, ಏನು ಸರ್ ಕಾಂಗ್ರೆಸ್ಸಲ್ಲಿ ಭಯಂಕರ ಇದೆ ಅಂತ. ನಾನು ಹೇಳಿದ್ರಲ್ಲಿ ಕಾಂಗ್ರೆಸ್ನವರೆಲ್ಲರೂ ಮಾಡಿರೋದು ಏನಂತ ಹೇಳಿದ್ರೆ, ಅವು ಭಾಳ ದುಡ್ಡು ಮಾಡಿದ್ರು ಅವರು. ಅವಾಗ ಕಾಂಗ್ರೆಸ್ ಅಧಿಕಾರದಾಗೆಲ್ಲ ಕತ್ತೆ ನಿಂತ್ಕೊಂಡು ಗೆಲ್ತೈತೆ ಅಂತಿದ್ರು. ಈಗ ಬಿ ಜೆ ಪಿ ಒಳಗೆ ಹೆಂಗೈತೆ ಅಂದರೆ ಬಿ ಜೆ ಪಿ ಒಳಗೂ ಕತ್ತೆ ನಿಂತ್ಕೊಂಡು ಗೆಲ್ಲುತ್ತೆ ಅಂತ ಹೇಳ್ತಾರೆ. ಅಂದರೆ ಅಧಿಕಾರಗಳನ್ನ ಎಲ್ಲ ದುಡ್ಡು ಮಾಡೋದ್ರ ಮೇಲೆ ಎಲ್ಲಿ ನಿಂತಿದೆ, ಅಧಿಕಾರ ಎಲ್ಲಿ ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಬಿಟ್ಟು ಸಮಾಜದ ಬಗ್ಗೆ, ಸ್ಥಳ ಥರದ ಸಮುದಾಯಗಳ ಬಗ್ಗೆ ಆಲೋಚನೆ ಮಾಡಬಹುದಾದಂಥ ನಮ್ಮ ಶಾಂತವೇರಿ ಗೋಪಾಲ್ ಗೌಡ್ರಂಥ ನಾಯಕರಾಗಿರ್ಬೋದು, ಜೆ ಎಚ್ ಪಟೇಲ್ರಂಥರಾಗಿರ್ಬೋದು, ನಮ್ಮ ಯಾರೋ ನಿಜಲಿಂಗಪ್ಪನಂತರಾಗಿರ್ಬೋದು, ಇಂಥ ನಾಯಕರ ಬಗ್ಗೆ ನಿಮಗೆ ಯಾರೂ ಮಾದರಿ ಆಗ್ತಿಲ್ಲ. ಈಗ ಈಗ ಆಗ್ತಿರೋದು ಅಂತ ಹೇಳಿದ್ರೆ ಈ ದುಡ್ಡು ಮಾಡ್ತಿರೋರು ಮಾತ್ರ ನಿಮಗೆ ನಾಯಕರಾಗ್ತಿದ್ದಾರೆ. ಈ ಮೊನ್ನೆ ನಮ್ಮ ಚ ಚಿತ್ರದುರ್ಗ ಶಾಸಕ ಅದೆಷ್ಟೋ ಕೋಟಿ ರೂಪಾಯಿ ಮಾಡಿದನಲ್ಲ, ಅವನು ಅವನೇ ನಿಮಗೆ ಮಾದರಿ. ಸೊ ಗೆಳೆಯರೆ, ಇವೆಲ್ಲವೂ ಒಂಥರ ಕಲಸು ಮೇಲೋಗರ ಆಗ್ತಾ ಇದೆ ಈ ಈ ದೇಶದ ಮತ್ತು ರಾಜ್ಯದ ರಾಜಕೀಯ. ಹಾಗಾಗಿ ನಾವು ನಮ್ಮ ಯುವಕರು, ಅಂದರೆ ಯುವಕರು ಅಂತೇಳಿ ಈಗ ನಾನಾಗಲೇ ಮುದುಕ ಬಿಡಿ, ಆದರೆ ಯುವಕರಲ್ಲಿ ನಾನೊಂದು ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ಈ ಸಣ್ಣ ಪುಟ್ಟ ಆಸೆಗೆ ಕೈ ಚಾಚಿಬಿಡ್ರಿ, ನಿಮ್ಮ ಬದುಕಿನ ಬಗ್ಗೆ ಆಲೋಚನೆ ಮಾಡಿ ಮತ್ತು ನಾವು ಏನನ್ನ ರಾಜ್ಯವನ್ನು ಕಟ್ಟಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿರುತ್ತೆ. ಈ ರಾಜಕಾರಣಿಗಳ ಹಿಂಬಾಲಕರಾಗಿ ಹೋಗಿ ಅವನು ಕೊಡೋ ಯಾವುದೋ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಒಂದ್ಸತಿ ಕೊಡ್ತಾನೆ, ಹಗಲೆಲ್ಲ ಹೋಗ್ಬಿಟ್ರೆ ನಿಮ್ಮನ್ನು ಮಾತಾಡ್ಸೋದಿಲ್ಲ. ಬಹುಶಃ ನಮ್ಮ ಯಾರು ರೈತರು ಆಗಲಿ, ಕಾರ್ಮಿಕರಾಗಲಿ, ಅಥವಾ ಹಿಂದೆ ಓಡಾಡಿದಾರಲ್ಲ ರಾಜಕೀಯದಲ್ಲಿ ಭಾಳಷ್ಟು ಜನ ಓಡಾಡಿರ್ತಾರಲ್ಲ, ಅವ್ರು ಯಾರೂ ಪಾಪ ಅವನ ಹತ್ರಕ್ಕೆ ಹೋಗೋದಿಲ್ಲ, ಅವ್ನಿಗೇನೇನು ಕೆಲಸ ಬೇಕು ಅಂತೇಳಿ. ಸೊ ಹಾಗಾಗಿ ಗೆಳೆಯರೇ, ಈ ರಾಜಕಾರಣಿಗಳ ನಾಲಿಗೆಗಳು, ನಾಲಿಗೆಗಳ ನಾಲ್ಕು, ಈ ಮೂರು ಇವಕ್ಕೆಲ್ಲ ಬಿಟ್ಟು ಬಹುಶಃ ಸಮಾಜವನ್ನು ಕಟ್ಟುವ ದಿಕ್ಕಲ್ಲಿ ನಮ್ಮ ಯುವಕರು ಮುಂದಾಳತ್ವ ವಹಿಸಿದರೆ ಅದು ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಒಳ್ಳೆಯದಾಗುತ್ತಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.